ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಜನೌಷಧಿ ಕೇಂದ್ರಗಳನ್ನು ಮುಚ್ಚದಂತೆ ಹಾನಗಲ್ ಬಿಜೆಪಿ ಮಂಡಳ ಕಾರ್ಯಕರ್ತರಿಂದ ಮೌನ ಪ್ರತಿಭಟನೆ. ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿರುವ ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ನಿರ್ಧರಿಸಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆದೇಶ ಹೊರಡಿಸಿದ್ದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಹಾನಗಲ್ ಮಂಡಳದಿಂದ ಮೌನ ಪ್ರತಿಭಟನೆಯನ್ನ ಮಾಡಲಾಯಿತು. ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡದಂತೆ ಸರ್ಕಾರಕ್ಕೆ ಸೂಚಿಸುವಂತೆ ಗಣವೆತ್ತ ರಾಜ್ಯಪಾಲರಿಗೆ ತಹಶೀಲ್ದಾರ್ ಹಾನಗಲ್ ಇವರ ಮೂಲಕ ಮನವಿ ಸಲ್ಲಿಸಲಾಯಿತು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಹಾಗೂ ಬಡವರ ಆರೋಗ್ಯ ಸುಧಾರಣೆಗಾಗಿ ದೇಶಾದ್ಯಂತ ಜಾರಿಗೆ ತಂದಿರುವ ಬಡವರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಔಷಧಿ ದೊರೆಯಬೇಕೆಂಬ ಉದ್ದೇಶದಿಂದ ನರೇಂದ್ರ ಮೋದಿಜಿಯವರು ನೇತೃತ್ವದ ಕೇಂದ್ರ ಸರ್ಕಾರ ಭಾರತದಾದ್ಯಂತ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭಿಸಿದ್ದು, ಈಗ ಜನೌಷಧಿ ಕೇಂದ್ರಗಳನ್ನು ಕರ್ನಾಟಕ ಸರ್ಕಾರ ಮುಚ್ಚಲು ಹೊರಟಿರುವುದು ಅತ್ಯಂತ ಖೇದಕರ ಸಂಗತಿ. ರಾಜ್ಯಪಾಲರು ತಕ್ಷಣ ಮಧ್ಯಪ್ರವೇಶಿಸಿ ಕೇಂದ್ರ ಸರ್ಕಾರದ ಜನೌಷಧಿ ಕೇಂದ್ರಗಳನ್ನು ಮುಚ್ಚದಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಸೂಚನೆಯನ್ನ ನೀಡಬೇಕೆಂದು ತಹಶೀಲ್ದಾರ್ ಹಾನಗಲ್ ಇವರ ಮೂಲಕ ಮನವಿ ನೀಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮಹೇಶ್ ಕಮಡೊಳ್ಳಿ, ಕಲ್ಯಾಣ್ ಕುಮಾರ್ ಶೆಟ್ಟರ್, ರಾಘವೇಂದ್ರ ತಹಶೀಲ್ದಾರ್, ರಾಮು ಎಳ್ಳೂರ್, ಶಿವಲಿಂಗಪ್ಪ ತಲ್ಲೂರ್, ಅಣ್ಣಪ್ಪ ಚಾಕಾಪುರ್, ಬಸವರಾಜ್ ಹಾದಿಮನಿ, ಭೋಜರಾಜ್ ಕರುದಿ, ಬಿಎಸ್ ಅಕ್ಕಿವಳ್ಳಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಈ ಮನವಿನ ತಕ್ಷಣ ಮೇಡಮ್ ಅವರು ಚರ್ಚಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸುವ ಏರ್ಪಾಡು ಮಾಡ್ತೀವಿ ಅಂತ ಈ ಮೂಲಕ ತಮ್ಮೆಲ್ಲರಿಗೂ.
ಇಲ್ಲ ಮಕ್ಕೋಬೇಕ್ರಿ ನಾವು.
ಬೋರ್ಡ್ ಬೋರ್ಡ್ ಹಿಡೀರಿ, ಬೋರ್ಡ್ ಕಾಣಂಗಿಲ್ರಿ.
ಅಲ್ಲ, ನೀವು ಅದ್ರ ಮ್ಯಾಲ ನಿಂತ್ಕೊಂಡು ಫೋಟೋ ಹೊಡ್ಕೊಂಡ್ರೆ
ಹಾ, ತುಲ್ಕವ ತುಲ್ಕವ ಬೋರ್ಡ್ ಹಿಡಿ ಕರೆಕ್ಟ್ ಇದು. ಹಾ, ಬೋರ್ಡ್ ಹಿಡಿ, ಮುಖ ಮುಚ್ಕೊಬೇಡ. ಹಾ,
ಮಲ್ಲಿಗೆ ಇವತ್ತು ನಾವು ಸ್ಟ್ರೈಕ್ ಮಾಡಿದ್ವಿ.
ಸ್ಟ್ರೈಕ್ ಮಾಡಿದ್ವಿ.
ಚಾಲು ಇಲ್ಲದಕ್ಕೆ ಸ್ಟ್ರೈಕ್ ಮಾಡಿದ್ವಿ.
ಈಗ ಹೊರಗಡೆ ಹೋದ್ರ ಒಂದ್ ನೂರು ರೂಪಾಯಿ ಹತ್ತು ನೂರು ರೂಪಾಯಿ ಸಿಗ್ತೈತಿ.
ತಾವೆಲ್ಲರೂ ರೋಡಿಗೆ ಇಳಿಬೇಕ.
ಎಷ್ಟು ಕಡಿಮೆ ಆಗೈತ್ರಿ? ಹಾ, ಫಿಫ್ಟಿ ಸಿಕ್ಸ್ಟಿ ಸೆವೆಂಟಿ ಹ್ಮ್ ಭಾಳ ಕಡಿಮೆ ಆಕೈತ್ರಿ.
ನೈಂಟಿ ಪರ್ಸೆಂಟ್ ಐತಿ.
ಇಷ್ಟೆಲ್ಲ ಬಡವ್ರಿಗೆ ಕಮ್ಮಿ ಆಗೈತಿ. ಸಿದ್ದರಾಮಯ್ಯ ಗೊತ್ತೈತಿಲ್ಲ, ರಾಜ್ಯದ ಮುಖ್ಯಮಂತ್ರಿ, ಅವ್ರ ಕಡೆ ಬಂದ್ ಮಾಡಾಕತ್ತಾರ. ಇದನ್ನ ಬಂದ್ ಮಾಡಿ ಬಡವರು ತಲೆ ಮ್ಯಾಗ ಹೊಡ್ಯಾಕತ್ತಾರ.
ಅದಕ್ಕೆ ನಾವು ಬಂದಿದ್ವಿ ಇವತ್ತು.
ಹಾ, ಯಾರಿಗೆ ನೀವು ಹೇಳ್ಬೇಕಲ್ಲ ಸಿದ್ದರಾಮಯ್ಯಗ, ಪ್ರೆಸ್ನವ್ರಿಗೆ ಅದೆಲ್ಲ ಹೇಳ್ಬೇಕು.
ಅಲ್ರಿ, ಒಂದ್ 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 ರೂಪಾಯಿ ಕೊಡೋದು ಹತ್ತು ರೂಪಾಯಿ ಕಸ್ಗಳದ್ರಿ.
ಹೌದೌದು.
ಬಂದ್ ಮಾಡಬೇಡ್ರಿ ಅಂತ ಹೇಳ್ಬೇಕಲ್ರಿ. ಮೂಗಿ ತುಪ್ಪ ವರ್ಷ ಮೂಗ ಕೊಯ್ಯಾಕ ಕುಂತಾರ್ರಿ.
ಮೂಗಲ್ಲ, ತಲೆನ ಕೊಯ್ಯಾಕತ್ತಾರ. ಮೂಗ್ ಹೋದ್ರ ಮತ್ತೆ ಆರಾಮ.
ಹಾ.